ವರ್ಕಿ ಮತ್ತು ಮೇರಿಕುಟ್ಟಿ ದಿನವೂ ಭೇಟಿಯಾಗಲು ಹಾತೊರೆಯುತ್ತಿದ್ದರು. ಅವರಿಬ್ಬರೂ ಅದಕ್ಕಾಗಿ ಸಮಯ ಕಾಯುತ್ತಿದ್ದರು. ಬೇರೆಯವರ ಕಣ್ಣು ತಪ್ಪಿಸಿ ಪರಸ್ಪರ ಭೇಟಿಯಾಗುವುದು ಸುಲಭವಾಗಿರಲಿಲ್ಲ. ಆದರೂ ಅವರು ಅದಕ್ಕೊಂದು ಜಾಗ ಮಾಡಿಕೊಂಡರು. ವರ್ಕಿ ಕೆಲಸ ಮುಗಿಸಿ ಹೊರಡುವ ಹೊತ್ತಿನಲ್ಲಿ ಮೇರಿಕುಟ್ಟಿ ಅದೇ ಕಾಲುದಾರಿಯಲ್ಲಿ ಏನಾದರೂ ನೆಪ ಮಾಡಿಕೊಂಡು ಬರುತ್ತಿದ್ದಳು. ಒಮ್ಮೆ ಮನಬಿಚ್ಚಿ ಮಾತನಾಡಿದ ಮೇಲೆ ತಮ್ಮ ಮನಸ್ಸಿನ ಭಾವನೆಗಳನ್ನು ಪರಸ್ಪರ ಹಂಚಿಕೊಳ್ಳುವುದು ಸುಲಭವಾಯಿತು. ಮೇರಿಕುಟ್ಟಿ ಕೇಳಿದಳು.
ನಿಮಗೆ ನಾನು ಅಂದರೆ ತುಂಬ ಪ್ರೀತಿನಾ?
ಹೌದು ಮತ್ತೆ.
ನಾವು ಊರಿಂದ ಬರುವಾಗ ನನ್ನ ಹಾಗೆ ಬೇರೇನೂ ಹುಡುಗಿಯರಿದ್ರಲ್ಲ, ಅವರಲ್ಲಿ ಯಾರೂ ನಿಮ್ಗಿಷ್ಟ ಆಗ್ಲಿಲ್ವಾ?
ಇಲ್ಲ, ನಿನ್ನ ಸೌಂದರ್ಯ ನನಗೆ ಬೇರೆ ಯಾರಲ್ಲೂ ಕಾಣಿಸಲಿಲ್ಲ.
ನಿಜ ಹೇಳ್ತಿದ್ದೀರಾ?
ವರ್ಕಿ ಒಮ್ಮೆ ಬೆಚ್ಚಿದ. ಇವಳಿಗೆ ತನ್ನ ಬಗ್ಗೆ ಏನಾದರೂ ಗೊತ್ತಾಗಿರಬಹುದೇ ಎಂದು ಯೋಚಿಸುತ್ತಾ ಹೇಳಿದ.
ಯಾಕೆ ಅನುಮಾನ? ನಾನು ಈ ವಿಚಾರದಲ್ಲಿ ಸುಳ್ಳು ಹೇಳ್ತೀನ?
ನೀವು ಹೇಳೋದಿಲ್ಲ ಅಂತ ನನಗೆ ಗೊತ್ತು.
ಮತ್ತ್ಯಾಕೆ ಕೇಳ್ದೆ?
ಅವಳು ಮಾತಾಡಲಿಲ್ಲ. ವರ್ಕಿಗೆ ಕುತೂಹಲ ಹೆಚ್ಚಾಯಿತು. ಅವಳು ಯಾಕೆ ಹೀಗೆ ಹೇಳಿದಳು ಎಂದು ಯೋಚಿಸುತ್ತಾ ಕೇಳಿದ.
ಯಾಕೆ ಹೇಳು ಮೇರಿಕುಟ್ಟಿ?
ಗಂಡಸರು ಮೋಸ ಮಾಡ್ತಾರೆ ಎಂದು ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಅದಕ್ಕೆ ಕೇಳಿದೆ.
ಎಂದು ಮೇರಿಕುಟ್ಟಿ ಹೇಳಿದಳು.
ನನ್ನ ಬಗ್ಗೆ ನಂಬಿಕೆ ಇಲ್ವಾ?
ವರ್ಕಿ ಕೇಳಿದ.
ಇದು ನಂಬಿಕೆ ಪ್ರಶ್ನೆ ಅಲ್ಲ, ಬದುಕಿನ ಮುಂದಾಲೋಚನೆ.
ಹಾಗೆಂದ್ರೇನು?
ವರ್ಕಿ ಅನುಮಾನದಿಂದ ಕೇಳಿದ.
ನಾವಿಬ್ರು ಮದುವೆ ಆಗಿ ಒಟ್ಟಿಗೆ ಕೊನೆವರೆಗೂ ಬದುಕಬೇಕಲ್ವಾ?
ಅದ್ ನಿಜ. ನಾನು ನಿನಗೆ ಮೋಸ ಮಾಡ್ತೀನಿ ಅಂತ ಭಯನಾ?
ಹೌದು ಮತ್ತೆ.
ಯಾಕೆ?
ನೀವೀಗಾಗಲೇ ಬೇರೆಯವ್ರನ್ನೇನಾದ್ರೂ ಮದುವೆ ಆಗಿದ್ರೆ ನಾನು ಕಂಡ ಕನಸೆಲ್ಲ ನೀರಿನ ಮೇಲಿನ ಗುಳ್ಳೆ ಥರ ಆಗೋದಿಲ್ವಾ? ಅಥವಾ ಬೇರೆಯವ್ರನ್ನ ಮೆಚ್ಕೊಂಡಿದ್ರೆ ನಾನೀಗಾಗಲೇ ಕಟ್ಟಿರೋ ಗೋಪುರ ಉರುಳಿ ಬೀಳುತ್ತಲ್ಲ.
ಆ ಮಾತು ಕೇಳಿ ಅವನು ಬೆಚ್ಚಿದ. ಮೇರಿಕುಟ್ಟಿಗೆ ತಾನು ವಿವಾಹಿತ ಎಂಬ ವಿಷಯ ತಿಳಿದಿರಬಹುದೇ ಎಂದು ಅವನು ಅನುಮಾನಿಸಿದ. ಅಷ್ಟೊತ್ತಿಗೆ ತರಗೆಲೆಗಳ ಪರಪರ ಸದ್ದು ಕೇಳಿಸಿತು. ಇಬ್ಬರೂ ತಿರುಗಿ ನೋಡಿದರು. ಮುಂದೇನಾಯಿತು ತಿಳಿಯಲು ತುಂಗಭದ್ರೆಗಳ ನಡುವೆ ಕಾದಂಬರಿಯ ಲೇಖಕ ಶ್ರೀ BM ಮಾನ್ಯಟ್ರವರನ್ನು ವಾಟ್ಸಪ್ ಮೂಲಕ 9036635100ಗೆ ಸಂಪರ್ಕಿಸಿ.